ಕೋವಿಡ್ ಅಕ್ರಮದ ಮಧ್ಯಂತರ ವರದಿಯಲ್ಲಿ ಸ್ಫೋಟಕ ಮಾಹಿತಿ. ನ್ಯಾಯಮೂರ್ತಿ ಕುನ್ಹಾ ಸಮಿತಿ ಸಲ್ಲಿಸಿದ್ದಂತ ಮಧ್ಯಂತರ ವರದಿಯ ಮಾಹಿತಿ ಲಭ್ಯವಾಗಿದೆ. ನ್ಯೂಸ್ ಏಟೀನಲ್ಲಿ ವರದಿಯ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಕೋವಿಡ್ ಕಾಲದಲ್ಲಿ ನಡೆದಿದ್ದಂತ ಒಂದು ಹಗರಣ ಅಂತ ಏನ್ ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ರು, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುನ್ಹಾ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿತ್ತು ರಾಜ್ಯ ಸರ್ಕಾರ. ಅದ್ರ ಬಗ್ಗೆ ಮೊನ್ನೆ ಕೆಲವೊಂದು ವಿಚಾರಗಳು ಹೊರಗಡೆ ಬರ್ತಾ ಇತ್ತು. ಬಿ ಎಸ್ ವೈ ಶ್ರೀರಾಮುಲು ಅವಧಿಯ ಸಂದರ್ಭದ ಕೋವಿಡ್ ಸಂದರ್ಭದಲ್ಲಿ ಹಗರಣ ಆಗಿದೆ, ಹದಿನಾಲ್ಕು ಕೋಟಿಯಷ್ಟು ಹಗರಣ ಅನ್ನುವಂಥದ್ದು ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಮಾಸ್ಕ್ ತೆಗೆದುಕೊಳ್ಳುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿತ್ತು. ಈಗ ಖಾಸಗಿ ಲ್ಯಾಬ್ಗಳಿಗೆ ಆರು ಪಾಯಿಂಟ್ ಒಂಬತ್ತು ಮೂರು ಕೋಟಿ ರೂಪಾಯಿ ಸಂದಾಯ ಮಾಡಲಾಗಿತ್ತಂತೆ. ಆದ್ರೆ ಹದಿನಾಲ್ಕು ಲ್ಯಾಬ್ಗಳು I C M R ನಿಂದ ಮಾನ್ಯತೆಯನ್ನ ಪಡೆದಿಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಮಾಹಿತಿ ಸಿಗ್ತಾ ಇರುವಂಥದ್ದು. ಅಧಿಕೃತ I C M R ಲ್ಯಾಬ್ಗಳಲ್ಲ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. R T P C R ಟೆಸ್ಟ್ಗೆ ಲ್ಯಾಬ್ಗಳ ಸಾಮರ್ಥ್ಯ ಕ್ಷಮತೆ ಗುರುತಿಸಿಲ್ಲ. R T P C R ಟೆಸ್ಟ್ಗೆ ಅವಾಗ ಏನಾಗ್ತಾ ಇದೆ ಅಂತಾನೆ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಮಾಸ್ಕಿನ ವಿಚಾರ, ಹಾಗೆ ಈ ಟೆಸ್ಟ್ ಮಾಡುವಂತ ವಿಚಾರ ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಹೇಗ್ ಮಾಡೋದು ಏನು ಎತ್ತ ಅನ್ನುವಂಥದ್ದು. Because ಒಂದು ಕೊರೋನಾ ಅನ್ನುವಂಥದ್ದು ಇಡೀ ದೇಶ ಅಲ್ಲ, ಇಡೀ ವಿಶ್ವವನ್ನೇ ಬಾಧಿಸಿತ್ತು, ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದ್ದಂಥದ್ದು. ಆ ಸಂದರ್ಭದಲ್ಲಿ ಹಗರಣ ಆಗಿದೆ ಅಂತ ಏನು ಆರೋಪವನ್ನು ಮಾಡಲಾಗ್ತಾ ಇದೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಮುಖಾಂಶಗಳನ್ನ ಉಲ್ಲೇಖ ಮಾಡಲಾಗಿದೆ. ಸಾಮರ್ಥ್ಯ ಕ್ಷಮತೆ ಪರಿಶೀಲಿಸದೆ ಖಾಸಗಿ ಲ್ಯಾಬ್ಗೆ ಅನುಮತಿಯನ್ನ ಕೊಡಲಾಗಿದೆ ಅನ್ನುವಂಥ ಆರೋಪವನ್ನ ಕೂಡ ಮಾಡಲಾಗ್ತಾ ಇದೆ.
ಇನ್ನು ಆರು ಲ್ಯಾಬ್ಗೆ ಒಪ್ಪಂದವಿಲ್ಲದ ಹಣವನ್ನ ಸಂದಾಯದ ಬಗ್ಗೆ ಕೂಡ ಮಾಹಿತಿ ಲಭ್ಯ ಆಗಿದೆ. ಅನಧಿಕೃತವಾಗಿ ಲ್ಯಾಬ್ಗಳಿಗೆ ಹಣ ಸಂದಾಯದ ಬಗ್ಗೆ ಕೂಡ ವರದಿಯನ್ನು ಕೊಡಲಾಗಿದೆ. ಎಂಟು ಲ್ಯಾಬ್ಗಳಿದೆ, ಅನುಮತಿ ಪಡೆಯದೆ ಎಂಟು ಲ್ಯಾಬ್ಗಳಿಗೆ ನಾಲ್ಕು ಪಾಯಿಂಟ್ ಎರಡು ಎಂಟು ಕೋಟಿ ಸಂದಾಯ ಮಾಡಲಾಗಿದೆ ಅನ್ನುವಂಥದ್ದು ಈಗ ಕುನ್ಹಾ ವರದಿಯಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು. ಅಧಿಕೃತ ಐಸಿಎಂಆರ್ ಲ್ಯಾಬ್ಗಳಲ್ಲ ಅಂತ ವರದಿಯಲ್ಲಿ ಉಲ್ಲೇಖ ಆಗಿದೆ. ಅದರ ಕಾರ್ಯಕ್ಷಮತೆ ಹಾಗೆ R T P C R ಟೆಸ್ಟ್ಗೆ ಲ್ಯಾಬ್ಗಳ ಸಾಮರ್ಥ್ಯ ಕ್ಷಮತೆ ಕೂಡ ಗುರುತಿಸಿಲ್ಲ ಅಂತ ಮೆನ್ಷನ್ ಮಾಡಲಾಗಿದೆ. ಸಾಮರ್ಥ್ಯ ಕ್ಷಮತೆ ಪರಿಶೀಲಿಸದೆ ಖಾಸಗಿ ಲ್ಯಾಬ್ಗೆ ಇವರು ಅನುಮತಿಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ವರದಿಯನ್ನ ಈಗ ಕೊಟ್ಟಿದೆ ಕುನ್ಹಾ ಸಮಿತಿ. ಆರು ಲ್ಯಾಬ್ಗೆ ಒಪ್ಪಂದವಿಲ್ಲದೆ ಹಣ ಸಂದಾಯದ ಬಗ್ಗೆ ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಅನಧಿಕೃತವಾಗಿ ಲ್ಯಾಬ್ಗಳಿಗೆ ಹಣ ಸಂದಾಯದ ಬಗ್ಗೆ ಕೂಡ ವರದಿಯಾಗಿದೆ. ಅದರಲ್ಲೂ ಪ್ರಮುಖವಾಗಿ ಎಂಟು ಲ್ಯಾಬ್ಗಳಿದೆ. ಎಂಟು ಲ್ಯಾಬ್ಗಳಿಗೆ ಅನುಮತಿಯನ್ನ ಪಡೆದೆ ಪಡೆಯದೆ ಹಣವನ್ನ ಸಂದಾಯ ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಸಹ ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ಈ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಆ ಪಿಪಿಇ ಕಿಟ್ ಆಗಿರ್ಬೋದು, ಆ ಚೀನಾದಿಂದ ಆಮದು ಮಾಡ್ಕೊಂಡಿದ್ದಂತಹ ಪಿಪಿಇ ಕಿಟ್ಗಳ ಮೇಲೂ ಕೂಡ ಸಾಕಷ್ಟು ಕೋಟಿ ಕೋಟಿ ಹಣವನ್ನ ಕೂಡ ಸಂದಾಯ ಮಾಡಲಾಗಿದೆ. ಇದಕ್ಕೆಲ್ಲ ದಾಖಲೆಗಳು ಎಲ್ಲಿದೆ? ಚೀನಾದಿಂದ ಬೇಡ ಅಂತ ಹೇಳಿದ್ರು ಕೂಡ ಯಾಕೆ ಇವರು ಹಣವನ್ನ ಹೂಡಿಕೆ ಮಾಡಿದ್ರು ಅನ್ನುವಂತಹ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಬಟ್ ಈಗ ರಾಜ್ಯ ಸರ್ಕಾರ ರಚಿಸಿರುವಂತಹ ಒಂದು ನ್ಯಾಯಮೂರ್ತಿ ಕುನ್ಹಾರ್ ಅವರ ವರದಿಯಲ್ಲಿ ಈ ಎಲ್ಲ ಅಂಶಗಳು ಕೂಡ ಸದ್ಯಕ್ಕೆ ಉಲ್ಲೇಖ ಆಗಿದೆ. ನ್ಯೂಸ್ ಏಟೀನ್ ಅಲ್ಲಿ ಆ ಎಲ್ಲ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಗೆ ಕೊಡ್ತಾ ಇದೀವಿ.
ಅದು ಎಲೆಕ್ಷನ್ ಸಂದರ್ಭದಲ್ಲೇ ಈ ಮಧ್ಯಂತರ ವಿಚಾರಕ್ಕೆ ಮಧ್ಯಂತರ ವರದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಶುರುವಾಗಿದೆ. ಈ ಸಂದರ್ಭದಲ್ಲೇ ಅದ್ರ ಬಗ್ಗೆ ಅದ್ರಲ್ಲಿ ಏನೇನು ಉಲ್ಲೇಖ ಆಗಿದೆ ಅನ್ನುವಂಥ ಮಾಹಿತಿಯನ್ನ ರಾಜ್ಯ ಸರ್ಕಾರ ಹೊರಗೆಡುತ್ತಾ ಇರುವಂತದ್ದು. ಆಲ್ರೆಡಿ ನೋಡಿದ್ವಿ, ರಾಜ್ಯ ಸರ್ಕಾರದ ವಿರುದ್ಧ ದೊಡ್ಡ ದೊಡ್ಡ ಆರೋಪಗಳು ಕೇಳಿ ಬರ್ತಾ ಇತ್ತು. ಮೂಡ ಹಗರಣ ಸ್ವತಃ ಮುಖ್ಯಮಂತ್ರಿಗಳ ವಿರುದ್ಧ ಇದೆ, ವಾಲ್ಮೀಕಿ ಹಗರಣ ರಾಜ್ಯ ಸರ್ಕಾರದ ವಿರುದ್ಧ ಇರುವಂತದ್ದು, ಅಬಕಾರಿ ಹಗರಣದ ಬಗ್ಗೆ ಚರ್ಚೆ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಚರ್ಚೆ, ಗ್ಯಾರಂಟಿಗಳಿಂದಾಗಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರು ಬಿಜೆಪಿಯನ್ನ ಸಿಕ್ಕಾಕ್ಸುವಂತ ಪ್ರಯತ್ನವನ್ನ ಕೂಡ ಮಾಡ್ಲಾಗ್ತದೆ. ಅದು ಕೋವಿಡ್ ಸಂದರ್ಭದಲ್ಲಿ ಹಗರಣ ಆಗಿದೆ ಅನ್ನುವಂಥದ್ರ ಬಗ್ಗೆ ಏನು ಅವರು ಈ ಹಿಂದೆ ಪ್ರತಿಪಕ್ಷ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ಆರೋಪವನ್ನು ಮಾಡಲಾಗ್ತಾ ಇತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ಕುನ್ಹಾ ಅವರ ನೇತೃತ್ವದಲ್ಲಿ ಒಂದು ಆ ಒಂದು ಸಮಿತಿಯನ್ನ ಕೂಡ ರಚನೆ ಮಾಡಲಾಗಿತ್ತು. ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಕೊಟ್ಟಿದ್ದಾರೆ, ಮಧ್ಯಂತರ ವರದಿಯನ್ನ ಕೊಡಲಾಗಿರುವಂಥದ್ದು. ಅದರಲ್ಲಿ ಅಕ್ರಮ ಆಗಿದೆ ಅನ್ನುವಂಥ ಆರೋಪವನ್ನ ಮಾಡಲಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ಎಲೆಕ್ಷನ್ ಸಂದರ್ಭದಲ್ಲೇ ಅಕ್ರಮ ಆಗಿದೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಾ ಇರುವಂತದ್ದು. ಈಗ ಇನ್ನಷ್ಟು ಡೀಟೇಲ್ಸ್ಗಳು ಗೊತ್ತಾಗ್ತದೆ. ಈ ಮೊನ್ನೆ ಬಂದಂತ ಸಂದರ್ಭದಲ್ಲಿ ಹದಿನಾಲ್ಕು ಕೋಟಿ ಇತ್ತು, ಈಗ ಲ್ಯಾಬ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪ ಆಗ್ತಾ ಇದೆ. ಇನ್ನು ಏನೇನೆಲ್ಲ ವಿಚಾರಗಳು ಉಲ್ಲೇಖ ಆಗಿದೆ, ಅಕ್ರಮ ಆಗಿದೆ ಅನ್ನುವಂಥದ್ರ ಬಗ್ಗೆ ಪ್ರಸ್ತಾಪ ಮಾಡಲಾಗಿದೆ.
ಪೃಥ್ವಿರಾಜ್ ಆರ್ನಳ್ಳಿ, ಸಾರ್ವಜನಿಕರ ತೆರಿಗೆ ಹಣ ತೆರಿಗೆ ಹಣ ಒಂದು ರೂಪಾಯಿ ಮಿಸ್ಯೂಸ್ ಆದ್ರೂ ಕೂಡ ಅದು ಯಾರೇ ಮಾಡಿದ್ರು ಕೂಡ ತಪ್ಪಾಗಿರ್ತಕ್ಕಂಥದ್ದು. ತಮಗೆ ಗೊತ್ತಿದ್ದಂತೆ ಕೋವಿಡ್ ನೈನ್ಟೀನ್ ನಲ್ಲಿ ಕೋವಿಡ್ ಹಗರಣ ಇಡೀ ದೇಶಾದ್ಯಂತ ಸುದ್ದಿ ಮತ್ತು ಸದ್ದು ಮಾಡಿತ್ತು. ಸಾವಿರಾರು ಕೋಟಿ ಹಗರಣ ಆಗಿರ್ತಕ್ಕಂಥದ್ದು ಮತ್ತು ಬೇನಾಮಿ ಕಂಪನಿಗಳ ಹೆಸರಿನಲ್ಲಿ ಹಣವನ್ನ ಸಂದಾಯ ಮಾಡಿರ್ತಕ್ಕಂಥ, ಅಂದ್ರೆ ಆ ಎಣದ ಎಣದ ಮೇಲೂ ಕೂಡ ಹಣವನ್ನು ಮಾಡಿದ್ರಂತೇಳಿ ಗಂಭೀರ ಆರೋಪ ಕಾಂಗ್ರೆಸ್ ಮಾಡಿತ್ತು. ಮತ್ತು ಈ ಸಂಬಂಧಪಟ್ಟಗೆ ಭಾರತೀಯ ಜನತಾ ಪಕ್ಷದ ನಾಯಕರು ಕೂಡ ಆರೋಪ ಮಾಡಿದ್ರು. ಯತ್ನಾಳ್ರವರು ಇದು ನಲವತ್ತು ಸಾವಿರ ಕೋಟಿ ಹಗರಣ ಅಂತ ಕೂಡ ಹೇಳಿದ್ರು. ಇದೀಗ ನ್ಯಾಯಮೂರ್ತಿ ಡಿ ಕುನ್ಹಾರ್ ಅವರು ಮಧ್ಯಂತರ ವರದಿಯನ್ನು ಕೊಟ್ಟಿರ್ತಕ್ಕಂಥ, ಆ ವರದಿಗೆ ಸಂಬಂಧಪಟ್ಟ ಒಂದಷ್ಟು ದಾಖಲೆಗಳನ್ನು ಸಮೇತ ಅವರು ವರದಿಯನ್ನು ಕೊಟ್ಟಿರ್ತಕ್ಕಂಥ, ಆ ವರದಿಯಲ್ಲಿ ಹಲವಾರು ಉಲ್ಲೇಖಗಳು ಆಗಿರ್ತಕ್ಕಂಥ. ಇದೀಗ ನಮಗೆ ಸಿಕ್ಕಿರ್ತಕ್ಕಂಥ ವರದಿಯ ಪ್ರಮುಖ ಅಂಶಗಳಲ್ಲಿ ಒಂದಷ್ಟು ನಕಲಿ ಲ್ಯಾಬ್ಗಳಿದಾವ ಅಂತೇಳಿ ಅನುಮಾನಕ್ಕೆ ಕಾಡ್ ಕಾಡ್ತಿರ್ತಕ್ಕಂಥ. ಯಾಕಂತೇಳಿ ಯಾವುದೇ ಲ್ಯಾಬ್ಗಳು ಕೂಡ I C M R ನ ಅನುಮತಿ ಪಡೆದುಕೊಂಡಿರಬೇಕು, ಪ್ರಮುಖವಾಗಿ ಸರ್ಕಾರದ ಅನುಮತಿ ಪಡೆದಿರಬೇಕು. ಯಾವುದೇ ಸರ್ಕಾರದ ಅನುಮತಿ ಇಲ್ಲದೆ ಮತ್ತು I C M R ಅನುಮತಿ ಇಲ್ಲದೆ ಇರ್ತಕ್ಕಂಥ ಹದಿನಾಲ್ಕು ಲ್ಯಾಬ್ಗಳ ಹೆಸರಿನಲ್ಲಿ ಏನು ಕೋವಿಡ್ ಟೆಸ್ಟ್ಗೆ ಶಿಫಾರಸು ಮಾಡಿರುವಂಥದ್ದು, ಆರು ಲ್ಯಾಬ್ಗಳಿಗೆ ಒಪ್ಪಂದವಿಲ್ಲದೆ, ಅಂದ್ರೆ ಸಾಮಾನ್ಯವಾಗಿ ಯಾರಾದರೂ ಸರ್ಕಾರಿ ಹಣ ಕೊಡುವಾಗ ಒಂದು ಒಪ್ಪಂದ ಇರುತ್ತೆ, ಅದು ಯಾವುದೇ ಸಂದರ್ಭ ಇರಲಿ ಅಂತ ವಾರ್ಫುಟ್ ಸಂದರ್ಭದಲ್ಲೂ ಕೂಡ ಸುಮ್ ಸುಮ್ಮನೆ ಯಾರ್ಯಾರಿಗೂ ಹಣವನ್ನು ಹಾಕ್ಲಿಕ್ಕೆ ಆಗೋದಿಲ್ಲ. ಆದರೆ ಅಂಥ ಸಂದರ್ಭದಲ್ಲೂ ಕೂಡ ಅನಧಿಕೃತವಾಗಿ ಲ್ಯಾಬ್ಗಳ ಹೆಸರಿನಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಎರಡು ಎಂಟು ಕೋಟಿ ಸಂದಾಯ ಆಗಿರ್ತಕ್ಕಂಥದ್ದು ಇಲ್ಲಿ ವರದಿಯಲ್ಲಿ ಕೊಟ್ಟಿರ್ತಕ್ಕಂಥ, ಅದಕ್ಕೆ ಸಂಬಂಧಪಟ್ಟಕ್ಕೆ ದಾಖಲೆ ಸಮೇತ ಹೇಳಿರ್ತಕ್ಕಂಥದ್ದು. ಮತ್ತು I C M R report ಇಲ್ಲ, ಅದಕ್ಕೆ ವರದಿಗೆ ರಿಪೋರ್ಟ್ ಇಲ್ಲ, ಜೊತೆಗೆ I C M R ಒಪ್ಪಂದ ಏನು ಆ ಸಂ ಲ್ಯಾಬ್ಗಳಿಗೆ ಅನುಮತಿ ಇಲ್ಲ, ಜೊತೆಗೆ ರಾಜ್ಯ ಸರ್ಕಾರದಲ್ಲಿ ಅನುಮತಿ ಇಲ್ಲ, ಇದು ಬೇನಾಮಿಯಾಗಿ ಹಾಕಿರೋದು ಅಂತೇಳಿ ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಆ ಲ್ಯಾಬ್ಗಳ ಲ್ಯಾಬ್ಗಳ ಸಂಬಂಧಪಟ್ಟ ಕೂಡ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಖಾಸಗಿ ಲ್ಯಾಬ್ಗಳು ಸಾಮಾನ್ಯವಾಗಿ ಮಾನ್ಯತೆಯನ್ನು ಪಡೆಯಬೇಕು. ಮಾನ್ಯತೆ ಪಡೆದ ಯಾವುದೇ ಲ್ಯಾಬ್ಗಳು ಕೂಡ ಇಡೀ ದೇಶದಲ್ಲಿ ಎಲ್ಲೂ ಕೂಡ ನಡೆಸುವ ಹಾಗಿಲ್ಲ. ಹಾಗಾಗಿ ಮಾನ್ಯತೆ ಇಲ್ಲದ ಲ್ಯಾಬ್ಗಳಿಗೆ ಕಾರ್ಯಾದೇಶ ಇಲ್ಲದಲ್ಲೇ ಹಣ ಹಾಕಿರ್ತಕ್ಕಂಥದ್ದು ಮತ್ತು ಇದಕ್ಕೆ ಬಿಲ್ ಅನ್ನ ನೀಡಿರ್ತಕ್ಕಂಥದ್ದು ಈಗ ಚರ್ಚೆ ಆಗಿರ್ತಕ್ಕಂಥದ್ದು. ರಾಷ್ಟ್ರೀಯ ಆರೋಗ್ಯ ಮಿಷನ್ ಎಂ ಡಿ ಪಾರದರ್ಶಕತೆ ಅನುಸರಿಸದೆ ಕೊಟ್ಟಿರ್ತಕ್ಕಂಥದ್ದು, ಇಲ್ಲಿ ಅಧಿಕಾರಿಗಳ ಏನು ಮಿಸ್ಯೂಸ್ ಕೂಡ ಕಂಡಿರ್ತಕ್ಕಂಥದ್ದು. ಈಗಾಗಲೇ N H M N H M ನ ಅವತ್ತಿನ ಎಂ ಡಿ ಆಗಿರ್ತಕ್ಕಂಥ ಡಾಕ್ಟರ್ ನವೀನ್ ಭಟ್ ಅವರ ಹೆಸರು ಕೂಡ ಇದರಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು ತಾವು ಗಮನಿಸಬಹುದು. ಹಾಗಾಗಿ ಅವತ್ತಿನ ಸಂದರ್ಭದಲ್ಲಿ ಆರೋಗ್ಯ ಸಚಿವರಾಗಿದ್ದಂಥವರು ಶ್ರೀರಾಮುಲು ಮತ್ತು ಮುಖ್ಯಮಂತ್ರಿ ಆಗಿದ್ದಂಥವರು ಯಡಿಯೂರಪ್ಪನವರು, ಇಲ್ಲೂ ಕೂಡ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಇನ್ನ ಬಿಎಂಟಿಸಿ ಜಾಹೀರಾತು ಹೆಸರಿನಲ್ಲೂ ಕೂಡ ಒಂದಷ್ಟು ಕಂಪನಿ ಹೆಸರೇ ಇಲ್ಲದೆ ಜಾಹೀರಾತನ್ನ ಬಿಎಂಟಿಸಿ ಎಂ ಡಿಯ ಸಲಹೆ ಮೇರೆಗೆ ಜಾಹೀರಾತನ್ನು ಕೊಟ್ಟಿರ್ತಕ್ಕಂಥದ್ದು, ಅದು ಕೂಡ ಯಾವುದೇ ರೀತಿಯ ಏನು ದಾಖಲೆಗಳು ಲಭ್ಯವಾಗದಲ್ಲೇ ಇರ್ತಕ್ಕಂಥದ್ದು. ಇನ್ನ ಎರಡು ಬಿ ಪಿ ಒ ಸಂಸ್ಥೆಗಳ ವಿರುದ್ಧ ಕೂಡ ತನಿಖೆಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಎರಡು ಬಿ ಪಿ ಒ ಸಂಸ್ಥೆಗಳು ಯಾವುದೇ ಅಗ್ರಿಮೆಂಟ್ ಇಲ್ಲದೆ, ಅಂದ್ರೆ ಸಾಮಾನ್ಯವಾಗಿ ಒಂದು ಸಂಸ್ಥೆ ಸಂಸ್ಥೆಗೆ ಏನಾದ್ರು ಹಣ ಕೊಡಬೇಕಾದ್ರೆ ಒಂದು ಅಗ್ರಿಮೆಂಟ್ ಇರುತ್ತೆ, ಆದ್ರೆ ಯಾವುದೇ ಅಗ್ರಿಮೆಂಟ್ ಅಗ್ರಿಮೆಂಟ್ ಇಲ್ಲದೆ ಅವರಿಂದ ಯಾವುದೇ ರೀತಿ ದಾಖಲಾತಿಗಳನ್ನು ಪಡೆಯದೆ ಮತ್ತು ಸರ್ಕಾರ ಕೂಡ ಅವ್ರ ಜೊತೆ ಒಪ್ಪಂದವನ್ನು ಮಾಡಿಕೊಡ ಮಾಡಿಕೊಳ್ಳದೆ ಎರಡು ಬಿ ಪಿ ಒ ಸಂಸ್ಥೆ ಹೆಸರಿನಲ್ಲಿ ಕೂಡ ಹಣವನ್ನ ಪಾವತಿ ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಕುನ್ಹಾ ವರದಿ ಇದೀಗ ಬಯಲಾಗ್ತಿರ್ತಕ್ಕಂಥದ್ದು. ಅವರ ವರದಿಯ ಪೇಜ್ ನಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳರಲ್ಲಿ ಇಡೀ ಈ ಒಂದು ವಿಷಯ ಇದೀಗ ಮಾಹಿತಿ ಹೊರಬರ್ತಿರ್ತಕ್ಕಂಥದ್ದು. ಆ ಮುಖಾಂತರ ಅನಧಿಕೃತ ಲ್ಯಾಬ್ನಲ್ಲಿ ಹೆಸರಿನಲ್ಲಿ ಹಣವನ್ನ ಕೊಟ್ಟಿರ್ತಕ್ಕಂಥದ್ದು ಮತ್ತು ಜಾಹೀರಾತನ್ನು ಕೂಡ ಯಾವುದೋ ಕಂಪನಿಗೆ ಕೊಟ್ಟಿರ್ತಕ್ಕಂಥ ಅಲ್ಲೂ ಕೂಡ ಅದು ಉಲ್ಲೇಖ ಇಲ್ಲದಲ್ಲೇ ಇರ್ತಕ್ಕಂಥದ್ದು ಮತ್ತು ಬಿ ಪಿ ಒ ಸಂಸ್ಥೆಗಳ ಅನಧಿಕೃತ ಬಿ ಪಿ ಒ ಸಂಸ್ಥೆಗಳ ಹೆಸರಲ್ಲಿ ಕೂಡ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆ ನೂರಾರು ಕೋಟಿ ಮಿಸ್ಯೂಸ್ ಆಗಿರೋ ಸಂಬಂಧಪಟ್ಟಕ್ಕೆ ದಾಖಲೆಗಳು ಲಭ್ಯ ಆಗಿರ್ತಕ್ಕಂಥದ್ದು. ಅಲ್ಲದೆ ಮುಖ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ತನಿಖೆಗೂ ಕೂಡ ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು ಮತ್ತು I T ತನಿಖೆ ಕೂಡ ಮಾಡಿರ್ತಕ್ಕಂಥ. ಯಾಕಂದ್ರೆ ಬಿ ಪಿ ಒ ಸಂಸ್ಥೆ ಹೆಸರಿಲ್ಲದ ಸಂಸ್ಥೆ ಕೊಟ್ಟಿರೋದ್ರಿಂದ ಇದು I T act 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 ಅಡಿ ಬರ್ತಕ್ಕಂಥದ್ದು. ಹಾಗಾಗಿ I T ತನಿಖೆ ಕೂಡ ನಡಿಬೇಕಂತೇಳಿ ಶಿಫಾರಸನ್ನು ಮಾಡಿರ್ತಕ್ಕಂಥ. ಒಟ್ಟಾರೆ ಕೋವಿಡ್ ವರದಿ ಎಲ್ಲ ಒಂದ್ ಕಡೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೋವಿಡ್ ಇಂದ ಅಕ್ರಮ ನಡೆದಿದೆ ಅಂತ ಅವತ್ತು ಕೂಡ ದೊಡ್ಡ ಮಟ್ಟದ ಸುದ್ದಿ ಮತ್ತು ಸದ್ದಾಗಿತ್ತು.
ಓಕೆ.
ಇದೀಗ ಕುನ್ಹಾ ವರದಿಯಲ್ಲಿ ಕೂಡ ಹಲವಾರು ದಾಖಲೆಗಳು ಬಹಿರಂಗ ಆಗ್ತಿರ್ತಕ್ಕಂಥ. ಒಂದ್ ಕಡೆ ಕಾಂಗ್ರೆಸ್ ಭ್ರಷ್ಟಾಚಾರದ ವಿರುದ್ಧ ಗುಡುಕ್ತಿದ್ದಂತ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಮತ್ತು ಭಾರತೀಯ ಜನತಾ ಪಕ್ಷದವರಿಗೆ ಇದೀಗ ಕುನ್ಹಾ ವರದಿ ಮತ್ತೊಂದು ರೀತಿಯಲ್ಲಿ ಅಂತ ಹೇಳಿ ತಿರುಗೇಟ್ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಕ್ರಿಮಿನಲ್ ಪ್ರಾಸಿಕ್ಯೂಷನ್ಗೆ ಶಿಫಾರಸು ಮಾಡಿದ್ರಿಂದ ಮುಂದಿನ ವಾರ ಕ್ಯಾಬಿನೆಟ್ ಮೀಟಿಂಗ್ ಇರ್ತಕ್ಕಂಥದ್ದು.
ಓಕೆ ಚಿದಾನಂದ್ ಪಟೇಲ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತೊಮ್ಮೆ ನಿಮ್ಮನ್ನ ಮಾತನಾಡಿಸ್ತೀವಿ.
ಈಗಾಗಲೇ ಸಬ್ ಕಮಿಟಿಯನ್ನು ಮಾಡಿ.